ಮೀಶೋನಲ್ಲಿ ಇಷ್ಟು ಕಡಿಮೆ ಬೆಲೆಗೆ ನಾನು 3 ಡ್ರೆಸ್ಸಸ್ ತಗೊಂಡೆ. ಅಂಡರ್ 500 ಒಳಗಡೆನೆ ತಗೊಂಡೆ ನಾನು. ಕ್ವಾಲಿಟಿ ಮತ್ತು ಎಲ್ಲನೂ ತುಂಬಾ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಬೇಕಾದರೆ ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ಫ್ರೆಂಡ್ಸ್, ಓಕೆನಾ? ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿದ್ದೀರಾ? It's me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಏನಂದರೆ, ನಾನು ಮೀಶೋಯಿಂದ ಮೊನ್ನೆ ಅದೇ ಕೆಲವು ಕುರ್ತಾ ಸೆಟ್ಟನ್ನು ತರಿಸ್ಕೊಂಡಿದ್ದೆ, ಅಂದರೆ ಬುಕ್ ಮಾಡಿ ತರಿಸ್ಕೊಂಡೆ. ಸೊ ನಿಮಗೂ ಆ ಡ್ರೆಸ್ ಹೇಗಿದೆ ಏನು ಅಂತ ತೋರಿಸ್ತೀನಿ ನಾನು. ನೀವೇ ನೋಡಿ ಡ್ರೆಸ್ ಹೇಗಿದೆ ಏನು ಅಂತ. ನಿಮ್ಗೆ ಇಷ್ಟ ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಲಿಂಕ್ಸ್ ಎಲ್ಲನೂ. ನೆಕ್ಸ್ಟು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ ಇಟ್ಟಿರ್ತೀನಿ ನಿಮಗೆ. ಈ ಲಿಂಕ್ಸ್ ಏನಾದರೂ ಬೇಕಾದರೆ ನೀವು ಅಲ್ಲಿಂದ ಹೋಗಿ ಬೈ ಮಾಡ್ಕೋಬಹುದು, ನಿಮ್ಗೆ ಇಷ್ಟ ಆದರೆ, ಓಕೆನಾ? ಇದೆ ನನಗೆ ಇಷ್ಟ ಆಯಿತು ಈ ಕುರ್ತಾ ಸೆಟ್ಟು, ಅದಕ್ಕೆ ತರಿಸ್ಕೊಂಡೆ. ಅಂದರೆ ಪಾರ್ಟಿ ವೇರ್ಗೆ, ಟೆಂಪಲ್ಗೆ ಹೋಗೋದಕ್ಕೆ, ನಾವೆಲ್ಲಾದರೂ ಟ್ರಿಪ್ ಹೋಗೋದಕ್ಕೆ, ಫೆಸ್ಟಿವಲ್ ಬರುತ್ತೆಲ್ಲ ಆವಾಗ, ಇವಾಗ ನ್ಯೂ ಇಯರ್ ಬೇರೆ ಬರುತ್ತೆ, ಸೊ ಇಂಥವಕ್ಕೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನು 4 ಬುಕ್ ಮಾಡಿದ್ದಿತ್ತು. 4ಅಲ್ಲಿ ಒಂದು ಸ್ಮಾಲ್ ಸೈಜ್ ಕೊಟ್ಟಿದ್ದರು. ನಾನು ಎಲ್ ಮಾಡಿದರೆ ಅವರು ಸ್ಮಾಲ್ ಸೈಜ್ ಕೊಟ್ಟಿದ್ದರು, ಅದು ಔಟ್ ಆಫ್ ಸ್ಟಾಕ್ ಬೇರೆ ಆಗಿತ್ತು. ಅಂದರೆ ನನಗೆ ತುಂಬಾ ಇಷ್ಟ ಆಯಿತು ಆ ಕುರ್ತಾ ಸೆಟ್ ಅಂತೂ, ನಂಗೆ ವಾಪಸ್ ಹಾಕೋಕ್ಕೆ ಇಷ್ಟ ಇರಲಿಲ್ಲ. ಬಟ್ ಏನಂದರೆ ಅದು ಸ್ಮಾಲ್ ಸೈಜ್ ಅಲ್ಲ, ನಮಗೆಲ್ಲ ಆಗುತ್ತೆ. ಎಲ್ ಸೈಜ್ ಆದರೆ ಪಕ್ಕಾ ಆಗುತ್ತೆ. ಸೊ ಹಾಗಾಗಿ ನಾನು ಅದನ್ನು ಅನಿವಾರ್ಯ ಅದನ್ನು ನಾನು ರಿಟರ್ನ್ ಹಾಕ್ಬಿಟ್ಟೆ. ಇಲ್ಲ ಅಂದಿದ್ದರೆ ಎಲ್ ಸೈಜ್ ಆಗಿದ್ದಿದ್ರೆ ನಾನು ನಿಮಗೆ ತೋರಿಸ್ತಾ ಇದ್ದೆ, ಓಕೆನಾ ಫ್ರೆಂಡ್ಸ್? ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ನನಗೆ ತುಂಬ ಇಷ್ಟ ಆಯಿತು. ಹೇಳ್ದೆ ಎಲ್ಲ ಸ್ಮಾಲ್ ಸೈಜ್ ಆಗಿರೋದಕ್ಕೆ ಅದನ್ನು ರಿಟರ್ನ್ ಮಾಡಿಬಿಟ್ಟೆ ಅಷ್ಟೇ. ಇವಾಗ ನಾನು 3ನು ಫಸ್ಟು ತೋರಿಸ್ಬಿಡ್ತೀನಿ, ಆಮೇಲೆ ಒಂದೊಂದೇ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿದೆ ಏನು ಅಂತಲೂ ನಿಮಗೆ ತೋರಿಸ್ತೀನಿ, ಕ್ವಾಲಿಟಿ ಹೇಗಿದೆ ಎಲ್ಲನೂ ನಿಮಗೆ ಈಗ ಒಂದೊಂದೇ ಡ್ರೆಸ್ಸ ತೋರಿಸ್ತೀನಿ, ಕುರ್ತಾ ಸೆಟ್, ಓಕೆನಾ? ಫಸ್ಟು ಎಲ್ಲೋ ಕುರ್ತಾ ಸೆಟ್ ಇದು. ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ ಇದು, ನನಗೆ ತುಂಬ ಇಷ್ಟ ಆಯಿತು. ಪಾರ್ಟಿ ವೇರ್ಗೆ, ಟೆಂಪಲ್ಗೆ ನಾವೆಲ್ಲಾದರೂ ಹಾಕ್ಕೊಂಡು ಹೋಗ್ಬೋದು. ನೀವು ನೋಡಿರಿ, ತುಂಬ ಇಷ್ಟ ಆಯಿತು ನನಗೆ.
ಸೊ ಹಾಗಾಗಿ ನಾನು ಇದನ್ನು ಬುಕ್ ಮಾಡಿಕೊಂಡೆ. ಇದೆಲ್ಲ ವರ್ಕ್ ತುಂಬ ಚೆನ್ನಾಗಿದೆ, ಬಟ್ ಆದರೆ ಏನು ಚುಚ್ಕೊಳ್ಳಲ್ಲ. ಆದರೆ ವಿ ನೆಕ್ ಕೊಟ್ಟಿದ್ದಾರೆ. ಅಂತೂ ಸಿಂಪಲ್ಲಾಗೂ ಇದೆ. ಮತ್ತು ನಾವೆಲ್ಲನ ಹಾಕ್ಕೊಂಡು ಹೋಗ್ಬಹುದು, ಮ್ಯಾರೇಜ್ಗೂ ಹಾಕ್ಕೊಂಡು ಹೋಗಬಹುದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಪಕ್ಕ. 3/4 ಸ್ಲೀವ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ಲೇಸ್ ಥರ ಕೊಟ್ಟಿದ್ದಾರೆ ಸ್ಲೀವ್ಸ್ಗೆ ಇಲ್ಲಿ. ತುಂಬ ಇಷ್ಟ ಆಯಿತು. ನಾನಿನ್ನೂ ವೇರ್ ಮಾಡಿಲ್ಲ, ನಾನಿದೇ ಫಸ್ಟ್ ಟೈಮ್ ವೇರ್ ಮಾಡೋದು, ತೋರಿಸ್ತೀನಿ. ನೀ ಲೆಂತು ಇದು ನೀ ಲೆಂತ್ಗಿಂತ ಸ್ವಲ್ಪ ಕೆಳಗಡೆ ಬರುತ್ತೆ ಈ ಟಾಪ್ ಅಂತೂ. ನೆಕ್ಸ್ಟು ಬಾಟಮ್ ವೇರ್ ತೋರಿಸ್ತೀನಿ. ನೋಡಿರಿ, ಬಾಟಮ್ ವೇರು ಇದು ಅಂತೆ, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಎಲಾಸ್ಟಿಕ್ಕು ಅದೆಲ್ಲ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದಕ್ಕೆ ಪಾಕೆಟ್ಸ್ ಏನು ಕೊಟ್ಟಿಲ್ಲ. ಮತ್ತು ಇಲ್ಲಿ ಕೆಳಗಡೆನೂ ಅಷ್ಟೇ ಥರ ಕೊಟ್ಟಿದ್ದಾರೆ. ಈ ಕೆಳಗಡೆ ನಾವು ಆಗ ಅದೇ ಪಾದ ಹತ್ರ ಹಾಕ್ಕೋತೀವಲ್ಲ, ಅಲ್ಲಿ ಇದು ಲೇಸ್ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಇದು. ನೆಕ್ಸ್ಟು ದುಪ್ಪಟ್ಟ ತೋರಿಸ್ತೀನಿ. ದುಪ್ಪಟ್ಟ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಉದ್ದ ಎಲ್ಲನೂ ನೋಡಿರಿ. ನೋಡಿರಿ, ವರ್ಕ್ ಥರ ಕೊಟ್ಟಿದ್ದಾರೆ. ಅಂತೂ ನೋಡೋಕ್ಕೆ ತುಂಬ ಸಖತ್ತಾಗಿದೆ ಇದು, ನಂಗೆ ಇಷ್ಟ ಆಯಿತು. ಈ ಥರ ಒಂದು ಸೈಡ್ ನಾವು ಹಾಕ್ಕೊಂಡು ಹೋಗಬಹುದು, ಚೆನ್ನಾಗಿರುತ್ತೆ. ನೋಡಿರಿ, ಒಂದು ಸೈಡ್ ಹಾಕ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿದೆ. ಉದ್ದ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಅಗಲನೂ ಅಷ್ಟೇ, ನಮ್ಮ ಕೈ ಎಷ್ಟಿದ್ರೆ ಅಷ್ಟು ಕೊಟ್ಟಿದ್ದಾರೆ. ಇಲ್ಲಿ ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಎಲ್ಲ ಅದು ಪಾರ್ಟಿ ವೇರ್ಗೆ ಯಾವಾಗ ಬೇಕಾದರೂ ನಾವು ಇದನ್ನು ಹಾಕ್ಕೋಬಹುದು. ನಿಮಗೆ ಲಿಂಕ್ಸ್ ಏನಾನ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬಹುದು. ಮತ್ತು ಒಂದೊಂದೇ ಹಾಕ್ಕೊಂಡು ತೋರಿಸ್ತೀನಿ, ಫಸ್ಟ್ ಎಲ್ಲ ತೋರಿಸ್ಬಿಡ್ತೀನಿ. ಈ ಕ್ಲಾತ್ ಬಂದುಬಿಟ್ಟು ರಯಾನ್ ಸ್ಲಬ್ಬು ಕ್ಲಾತ್. ಈ 3 ಕುರ್ತಾ ಸೆಟ್ಸು ಅಷ್ಟೇ ರಯಾನ್ ಕ್ಲಬ್ಬೇ ರಯಾನ್ ಸ್ಲಬ್ಬು ತಗೊಂಡಿದ್ದೀನಿ ನಾನು. ಅಂದರೆ ಇದೇನು ಗೊತ್ತಾ, ಸಾಫ್ಟಾಗಿರುತ್ತೆ, ಸ್ಮೂತಾಗಿರುತ್ತೆ. ನನಗೆ ತುಂಬ ಇಷ್ಟ ಆಯಿತು ಈ ಸೆಟ್, ಕುರ್ತಾ ಸೆಟ್ಸು. ನೋಡಿರಿ, ಇದು ಅಷ್ಟೇ ಗ್ರೀನ್ ಕಲರು, ಇದು ವೀನೆಕ್ಕೆ ಕೊಟ್ಟಿದ್ದಾರೆ. ಈ ವರ್ಕು ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಈ ವರ್ಕು ಎಲ್ಲನೂ. ಅದಕ್ಕೆ ನಾನು ತಗೊಂಡೆ. ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ದೀಪಾವಳಿ ಹಬ್ಬಕ್ಕೆ. ಬಟ್ ಏನಂದರೆ ಮಳೆ ಬರ್ತಿತ್ತಲ್ಲ, ನನಗೆ ಅಯ್ಯೋ ಎಲ್ಲಾದರೂ ಗಲೀಜಾಗುತ್ತೆ, ಬೇಡ ಬಿಡು ಹಾಕ್ಕೊಳ್ಳೋದು, ನಾವೆಲ್ಲನ ಟ್ರಿಪ್ ಹೋದಾಗ ಇಲ್ಲ ಟೆಂಪಲ್ಸ್ಗೆ ಹೋದಾಗ ಹಾಕ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ನಾನೇನು ವೇರ್ ಮಾಡಲಿಲ್ಲ. ಇದು ಅಷ್ಟೇ ನೀ ಲೆಂತ್ಗಿಂತ ಸ್ವಲ್ಪ ಕೆಳಗಡೆನೇ ಬರುತ್ತೆ.
3/4 ಸ್ಲೀವ್ಸ್ ಕೊಟ್ಟಿದ್ದಾರೆ. ಅಂದರೆ ಲೇಸು ಏನೂ ಕೊಟ್ಟಿಲ್ಲ, ಅದಕ್ಕೆ ಕೊಟ್ಟಿದ್ದಾರೆ ಲೇಸ್ ಎಲ್ಲನೂ. ಒಟ್ಟಿನಲ್ಲಿ ಸಾಫ್ಟಾಗಿದೆ, ಸ್ಮೂತಾಗಿದೆ. ಇದು ರಯಾನ್ ಸ್ಲಬ್ಬು, ತುಂಬ ಚೆನ್ನಾಗಿದೆ. ನನಗೆ ಪ್ಯಾಟ್ರನ್ ಇದಿಷ್ಟ ಆಯಿತು. ಬಟ್ ಏನು ಚುಚ್ಚೋದಿಲ್ಲ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನೆಕ್ಸ್ಟು ಇದು ಬಾಟಮ್ ವೇರು. ಇದ್ಯಾಕೋ ನನಗೆ ಸರಿ ಹೋಗಲಿಲ್ಲ, ಇದು ಮಾತ್ರ ಸರಿ ಹೋಗಲಿಲ್ಲ. ಸ್ವಲ್ಪ ನೋಡಿದ್ರೆ ಲೂಸ್ ಲೂಸ್ ಆಗಿರುತ್ತೆ. ನಾನೇನು ಮಾಡ್ತೀನಿ ಅಂದರೆ ಇದಕ್ಕೊಂಥರ ಏನಾದರೂ ಇಲ್ಲಿ ಕಟ್ ಮಾಡಿಸ್ಬಿಟ್ಟು ಟೈಲರ್ ಹತ್ರ ಎತ್ಕೊಂಡೋಗಿ ಒಂದು ಇದಕ್ಕೆ ಅದೇ ದಾರ ಒಳಗಡೆ ಇದೊಂದು ಲೇಸ್ ಥರ ಹಾಕ್ಸ್ಕೊಂಬಿಟ್ಟು ಕಟ್ಕೊಳ್ಳೋ ಥರ ನಾವು ಫಸ್ಟು ಹೊಲಿಸ್ತಿದ್ವಿ ಅಲ್ಲ, ಅದಕ್ಕೆಲ್ಲ ಕೊಡ್ತಿದ್ರಲ್ಲ ಇಲ್ಲಿ ಕಟ್ಕೊಳ್ಳೋದು, ಆ ಥರ ನಾನು ಹಾಕ್ಸ್ಕೊತೀನಿ. ಇದೊಂದು ನನಗೆ ಯಾಕೋ ಸರಿ ಹೋಗಲಿಲ್ಲ. ಇದಕ್ಕೆ ನಾನು ಆಲ್ಟ್ರ್ನೇಷನ್ ಮಾಡಿಸ್ಬೇಕು. ಆಗಿಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಪಕ್ಕಕ್ಕೆ ಹಾಕ್ಬಿಡ್ತೀನಿ. ಇದೊಂದಿದೆ ಲೆಗ್ಗಿನ್ನು, ಮ್ಯಾಚ್ ಆಗುತ್ತಲ್ಲ, ತುಂಬ ಚೆನ್ನಾಗಿದೆ ನೋಡ್ರಿ. ಈಗ ಇದಕ್ಕೆ ಮ್ಯಾಚ್ ಆಗುತ್ತಲ್ಲ, ಇದು ಹೂವು ಕೊಟ್ಟಿದ್ದಾರಲ್ಲ, ಇದಕ್ಕೆ ಮ್ಯಾಚ್ ಆಗುತ್ತೆ, ನಾನು ಹಾಕ್ಕೊತೀನಿ, ಏನು ಪರವಾಗಿಲ್ಲ. ನೆಕ್ಸ್ಟು ದುಪ್ಪಟ್ಟನೂ ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಪರ್ಪಲ್ ಕಲರ್ ಕೊಟ್ಟಿದ್ದಾರೆ. ನನಗೆ ತುಂಬಾ ಇಷ್ಟ ಆಯಿತು ಇದು. ಅಂದರೆ ಆಪೋಸಿಟ್ ಕೊಟ್ಟಿದ್ದಾರೆ, ಏನು ಡ್ರೆಸ್ ಇದು ಟಾಪು ಮತ್ತು ಪ್ಯಾಂಟು ಒಂದು ಕಲರ್ ಕೊಟ್ಟಿದ್ದಾರೆ, ಈ ದುಪ್ಪಟ್ಟ ಮಾತ್ರ ಆಪೋಸಿಟ್ ಕೊಟ್ಟಿದ್ದಾರೆ. ಚೆನ್ನಾಗಿರುತ್ತೆ. ಇದು ಅಷ್ಟೇ ತುಂಬ ಉದ್ದನೂ ಇದೆ. ಅಗಲ ಹೇಳಿದ್ನಲ್ಲ, ನಮ್ಮ ಕೈ ಈ ಥರ ಹಿಡ್ಕೊಂಡ್ರೆ ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದ ಕೊಟ್ಟಿದ್ದಾರೆ. ಅದು ತುಂಬ ಚೆನ್ನಾಗಿದೆ. ಈ ವರ್ಕ್ ಎಲ್ಲನೂ ನನಗಿಷ್ಟ ಆಯಿತು, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ಮೂತಾಗಿದೆ. ಬಟ್ ನೀರಲ್ಲಿ ಹಾಕಿಲ್ಲ, ಏನಾದರೂ ಕಲರ್ ಹೋಗುತ್ತೆ ಏನೋ ನನಗೂ ಗೊತ್ತಿಲ್ಲ, ನೋಡೋದು ಅಷ್ಟೇ. ಬಟ್ ವಾಪಸ್ ಹಾಕೋಕ್ಕಾಗಲ್ಲ, ಯಾಕಂದರೆ ಟೈಮ್ ಮುಗ್ದೋಗಿದೆ. ನನಗೆ ಯಾಕೆ ವಾಪಸ್ ಹಾಕಬೇಕು, ಚೆನ್ನಾಗಿದೆಯಲ್ವ. ನಾನು 10ಕ್ಕೆ 10 ಕೊಡ್ತೀನಿ ಇವಕ್ಕೆಲ್ಲನೂ. 3 ಕುರ್ತಾ ಸೆಟ್ಗೂ ಅಷ್ಟೇ ನಾನು 10ಕ್ಕೆ 10 ಕೊಡ್ತೀನಿ. ಇನ್ನೊಂದೇನೆಂದರೆ ತೋರಿಸ್ತೀನಿ ಮತ್ತೆ, ಇದೇ ಇನ್ನೊಂದಕ್ಕೂ ಮ್ಯಾಚ್ ಆಗುತ್ತೆ, ಇವೆರಡೂ ಈ ಟಾಪ್ ಇದಕ್ಕೇನು ಮ್ಯಾಚ್ ಆಗುತ್ತೆ ನೋಡಿರಿ. ಇದಿದೆಯಲ್ಲ ಈ ವರ್ಕ್, ಇದಕ್ಕೂ ಮ್ಯಾಚ್ ಆಗುತ್ತೆ. ಇವು ಆಪೋಸಿಟ್ ಹಾಕ್ಕೊಂಡ್ರೆ ಇದಕ್ಕೂ ಚೆನ್ನಾಗಿರುತ್ತೆ. ನಾವು ಮಿಸ್ ಮ್ಯಾಚ್ ಮಾಡಿಕೊಂಡು ಹಾಕ್ಕೋಬಹುದು. ಅಂದರೆ ಇದಕ್ಕೆ ಬಂದಿದೆಯೇನೋ ಅನ್ನೋ ಥರ ಫೀಲಿಂಗ್ ಆಗುತ್ತೆ. ಇವೇನು ಗೊತ್ತಾ, ಇದು ಒಂದೇ ಕಲರೇ ಕೊಟ್ಟಿದ್ದಾರೆ, ಫುಲ್ಲು ಮೂರು ಒಂದೇ ಕಲರೇ ಕೊಟ್ಟಿದ್ದಾರೆ. ನಾವು ಹಂಗಾದರೂ ಹಾಕ್ಕೋಬಹುದು. ಸೊ ನಮ್ಗೆ ಇಷ್ಟ ಆಗಿಲ್ಲ ಅಂದರೆ ಈ ಥರನಾದರೂ ನಾವು ಮಿಸ್ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡ್ರೂ ಸಖತ್ತಾಗಿರುತ್ತೆ, ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅದು ಬೇಕಾದರೆ ಬೇರೆ ಟಾಪ್ಸ್ ನಮ್ಮ ಹತ್ರ ಇರುತ್ತಲ್ಲ, ಅವಕ್ಕೆ ಬೇಕಾದರೆ ನಾವು ಹಾಕ್ಕೋಬಹುದು. ಸೊ ನನ್ನ ಕಾನ್ಸೆಪ್ಟ್ ಅದು.
ಯಾವುದನ್ನಾಗಲಿ ನಾನು ಎಲ್ಲ ಮ್ಯಾಚಿಂಗ್ ನೋಡಿಕೊಂಡೇ ಹಾಕ್ಕೊತೀನಿ ನಾನು, ಒಂದಕ್ಕೆ ಅಂತೇನಿಲ್ಲ. ಬೇರೆ ಯಾವಾದರೂ ನಾವು ತಗೊಂಡ್ಲಿ, ಟಾಪ್ಸು ಯಾವುದಾದ್ರೂ ತಗೊಂಡ್ಲಿ, ನಾವು ಹಾಗೆ ಮಾಡೋದು. ಇದು ಅಷ್ಟೇ, ಇದು ತುಂಬ ಸಖತ್ತಾಗಿದೆ ನೋಡಿರಿ, ವರ್ಕ್ ಎಲ್ಲನೂ ಇಷ್ಟ ಆಯಿತು ನನಗೆ. ಎಮ್ಮು 3 ಕುರ್ತಾ ಸೆಟ್ಸನ್ನು ವೀನೆಕ್ಕೆ ತಗೊಂಡಿದ್ದೀನಿ ನಾನು. ಇದು ರಯಾನ್ ಸ್ಲಬ್ಬೆನೆ, ತುಂಬ ಚೆನ್ನಾಗಿದೆ. ಇದು ಯೆಲ್ಲೋ ಕಲರು. ಇದಕ್ಕೆ ಮಾತ್ರ ಬ್ಲೂ ಕೊಟ್ಟಿದ್ದಾರೆ. ದುಪ್ಪಟ್ಟ ಆಮೇಲೆ ತೋರಿಸ್ತೀನಿ ನಿಮಗೆ. ನಂಗೆ ತುಂಬ ಇಷ್ಟ ಆಯಿತು. ಸ್ಮೂತ್ ಇದೆ, ಹಾರ್ಡೇನಿಲ್ಲ, ಸಾಫ್ಟು ಸ್ಮೂತು ಎಲ್ಲ ಇದೆ. ಇದು ಅಷ್ಟು ನೋಡಿರಿ, 3/4 ಸ್ಲೀವ್ಸ್ ಕೊಟ್ಟಿದ್ದಾರೆ. ಇದು ಅಷ್ಟೇ ನೀ ಲೆಂತ್ಗಿಂತ ಕೆಳಗಡೆನೇ ಇದೆ. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಇದು ಒಂದು. ಇದಕ್ಕೆ ಬಾಟಮ್ ವೇರ್ ತೋರಿಸ್ತೀನಿ ನಿಮಗೆ ನೋಡಿರಿ. ಇದೊಂದು ಬಾಟಮ್ ವೇರು, ಇದು ಅಷ್ಟೇ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಪಾಕೆಟ್ಸ್ ಏನು ಕೊಟ್ಟಿಲ್ಲ ಇದಕ್ಕೆ, ಬಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಇದನ್ನು. ಮತ್ತು ದುಪ್ಪಟ್ಟ ತೋರಿಸ್ತೀನಿ ನಿಮಗೆ ನೋಡಿರಿ. ಇದು ಕಾಟನ್ ಟೈಪು ಬಂದಿದೆ ದುಪ್ಪಟ್ಟ, ವರ್ಕು ಕೊಟ್ಟಿದ್ದಾರೆ. ಇದು ಅಷ್ಟೇ ಉದ್ದ ಚೆನ್ನಾಗಿದೆ. ಆಗಲೇ ಹೇಳಿದ್ನಲ್ಲ, ನಮ್ಮ ಕೈ ಎಷ್ಟು ಉದ್ದ ಇದ್ದರೆ ಅಷ್ಟು ಕೊಟ್ಟಿದ್ದಾರೆ, ಸಾಕಲ್ವ ನಮ್ಗೆ ಅಷ್ಟೇ. ಇನ್ನೂ ಉದ್ದ ಏನಕ್ಕೆ ಬೇಕು, ಆಗಲೇ ಏನಕ್ಕೆ ಬೇಕು, ಉದ್ದ ಇದ್ದರೂ ಪರವಾಗಿಲ್ಲ, ಆಗಲೇ ಏನಕ್ಕೆ ಬೇಕು ನಮಗೆ ಅಲ್ವಾ. ನೋಡಿರಿ, ತುಂಬ ಇಷ್ಟ ಆಯಿತು ನನಗೆ. ನಿಮಗೆ ಹೇಳಿ ಈ 3 ಕುರ್ತಾ ಸೆಟ್ಟಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ, ನೆಕ್ಸ್ಟು ನನಗೆ ಯಾವ ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳಿ, ಓಕೆನಾ. ಈಗ ಒಂದೊಂದೇ ವೇರ್ ಮಾಡಿಕೊಂಡು ಬಂದು ನಿಮಗೆ ತೋರಿಸ್ತೇನೆ, ಓಕೆನಾ. ನೋಡಿರಿ, ವೇರ್ ಮಾಡ್ಕೊಂಡು ಬರ್ತಿದ್ದೀನಿ. ನೀ ಲೆಂತ್ಗಿಂತ ಸ್ವಲ್ಪ ಅಷ್ಟೇ ಇರೋದು ಕೆಳಗಡೆ. ನೋಡಿರಿ, ಚೆನ್ನಾಗಿದೆಯಾ? ನನಗೆ ಫಿಟ್ಟಿಂಗ್ ಪಕ್ಕ ಕೊಟ್ಟಿದ್ದಾರೆ. ಫಿಟ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ ನನಗೆ. ವರ್ಕ್ ಇಷ್ಟ ಆಯಿತು ನನಗೆ, ಇದು ತುಂಬ ಚೆನ್ನಾಗಿದೆ ನೋಡಿರಿ, ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ. ಹಾಕ್ಕೊಂಡ್ರಂತೂ ತುಂಬ ಸಖತ್ತಾಗಿದೆ. ನೋಡಿರಿ, ನಾನೇನಾದರೂ ರೆಡಿ ಆಗಿದ್ದೀನಾ, ಬಟ್ ಆದರೂ ರೆಡಿ ಆಗಿರೋ ಥರನೇ ಇದೆಲ್ಲ. ತುಂಬ ಚೆನ್ನಾಗಿ ಇದೆ. ಇದು ಹಾಕ್ಕೊಂಡ್ರೆ ಸಾಕು, ನಾವು ಈ ಕುರ್ತಾ ಹಾಕ್ಕೊಂಡ್ರೆ ಸಾಕು, ನಮಗೆ ನಮ್ಮ ಲುಕ್ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಓಕೆನಾ ಫ್ರೆಂಡ್ಸ್? ನೋಡಿರಿ, ಏನು ಆಲ್ಟರ್ನೇಷನ್ ಮಾಡಿಸೋ ಅಷ್ಟೇ ಇಲ್ಲ, ಫಿಟ್ಟಿಂಗ್ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನನಗೆ. ಹಾಗಾಗಿ ಇಷ್ಟ ಆಯಿತು ನನಗೆ, ಇದಂತೂ ತುಂಬ ಇಷ್ಟ ಆಯಿತು. ಓಕೆನಾ?
ನೆಕ್ಸ್ಟು ಇನ್ನೊಂದು ಕುರ್ತಾ ಸೆಟ್ ಹಾಕ್ಕೊಂಬರ್ತೀನಿ, ಓಕೆನಾ? ಇದು ಇನ್ನೊಂದು ಕುರ್ತಾ ಸೆಟ್ ಇದು. ಬಟ್ ಇದೇನೆಂದರೆ ಇಲ್ಲಿ ಸ್ವಲ್ಪ ಟೈಟ್ ಆಗಿರೋ ಥರ ಇದೆ. ಪರವಾಗಿಲ್ಲ, ಒಂದು 2 kgs ಕಡಿಮೆ ಹಾಕ್ತೀನಿ ಈ ಡ್ರೆಸ್ಗೋಸ್ಕರ ಆದರೂ. ನಾನು 2 kgs ಕಡಿಮೆ ಹಾಕ್ಬಿಟ್ಟು ಕರೆಕ್ಟಾಗಿ ಹಾಕ್ಕೊತೀನಿ ನಾನು. ಇದು ಅಷ್ಟೇ ನೀ ಲೆಂತ್ ಅಲ್ಲಿವರೆಗೂ ಇದೆ, ಸ್ವಲ್ಪ ಕೆಳಗಡೆ ಇದೆ ಅಷ್ಟೇ ನೋಡಿ. ಅಂದರೆ ಇದು ಪ್ಯಾಂಟ್ ಇದೆಯಲ್ವಾ, ಇದು ಮಾತ್ರ ತುಂಬ ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ, ನನಗೆ ಚೆನ್ನಾಗಿದೆ. ಇದೊಂದು ಸ್ವಲ್ಪ ಟೈಟ್ ಆಗಿರೋ ಥರ ಇದೆ. ಇದು ಸ್ಲೀವ್ಸ್ ಇದೆಲ್ಲ ಪರವಾಗಿಲ್ಲ, ನಾವು ಈ ಥರ ಆದರೂ ಹಾಕ್ಕೋಬಹುದು. ನೆಕ್ಸ್ಟು ನಾವು ಇದಾದರೂ ಹಾಕ್ಕೋಬಹುದು, ಆಪೋಸಿಟ್ಟಲ್ಲಿ ಚೆನ್ನಾಗಿರುತ್ತೆ. ನಾವು ಈ ಥರನಾದರೂ ಹಾಕ್ಕೋಬಹುದು, ಎರಡು ಲುಕ್ಕು ಚೆನ್ನಾಗಿರುತ್ತೆ ಅಲ್ವಾ? ಎಲ್ಲ ಡ್ರೆಸ್ಗಳಿಗೂ ನಮಗೆ ಆಪೋಸಿಟೇ ಕೊಟ್ಟಿದ್ದಾರೆ ಅಲ್ವಾ? ಸೊ ಇದು ಅಷ್ಟೇ, ಆಪೋಸಿಟ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಇದಿದೆಯಲ್ವಾ ಈ ಲೆಗ್ಗಿನ್ಸ್ ಆದರೂ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ ಲುಕ್ ಅಂತ ಹೇಳ್ದೆ ಅಲ್ಲ. ನಂಗೆ ಸ್ವಲ್ಪ ಟೈಟ್ ಹಂಗೂ ನಾನು ಎಕ್ಸೆಲ್ ಮಾಡಿದೆ, ಎಲ್ ಮಾಡೋಣ ಅಂದ್ಕೊಂಡೆ, ಆದರೆ ಸ್ವಲ್ಪ ಚಿಕ್ಕದು ಬರ್ತಾಯಿತ್ತೇನೋ. ನಿಮಗೆ ಎಕ್ಸೆಲ್ ಇರೋರು ಡಬಲ್ ಎಕ್ಸೆಲ್ ಮಾಡ್ಕೊಳ್ಳಿ ಇದು, ಯಾಕಂದರೆ ಸ್ವಲ್ಪ ಟಮ್ಮಿ ಹತ್ರ ಸ್ವಲ್ಪ ಟೈಟಾಗಿರೋ ಥರ ಇದೆ, ಓಕೆನಾ? ಇದು ನಿಮಗೆ ಈ ಕುರ್ತಾ ಸೆಟ್ ಬೇಕಾದರೆ ಎಕ್ಸೆಲ್ ಇರೋರು ಡಬಲ್ ಎಕ್ಸೆಲ್ ಮಾಡ್ಕೊಳ್ಳಿ, ಡಬಲ್ ಎಕ್ಸೆಲ್ ಇರೋರು ತ್ರಿಬಲ್ ಎಕ್ಸೆಲ್ ಮಾಡ್ಕೊಳ್ಳಿ, ಇಲ್ಲ ಎಲ್ ಇರೋರು ಎಕ್ಸೆಲ್ ಮಾಡ್ಕೊಳ್ಳಿ. ಹೇಳ್ದಲ್ಲ ನಾನು ಎಲ್ ಮಾಡ್ತಾಯಿದ್ದೆ, ಬಟ್ ಇರಲಿ ಬಿಡು, ಏನಾದರೂ ಲೂಸ್ ಆದರೆ ಸ್ಟಿಚಸ್ ಹಾಕ್ಸ್ಕೋಬಹುದು ಅಂದ್ಕೊಂಡು ನಾನು ಎಕ್ಸೆಲ್ ಮಾಡಿಕೊಂಡೆ. ಬಟ್ ಆದರೂ ಇಲ್ಲಿ ಸ್ವಲ್ಪ ಟೈಟ್ ಆಗಿರೋ ಥರ ಇದೆ, ಪರವಾಗಿಲ್ಲ. ನಾನು 2 kgs 3 kgs ಕಡಿಮೆ ಆಗಿಬಿಟ್ಟು ನೆಕ್ಸ್ಟ್ ಇದನ್ನು ವೇರ್ ಮಾಡ್ಕೊತೀನಿ ನಾನು. ಅಲ್ಲಿವರೆಗೂ ಈ ಕುರ್ತಾ ಸೆಟ್ಟು ಭದ್ರವಾಗಿ ನನ್ನ ಇದರಲ್ಲಿ ವಾರ್ಡ್ರೂಪಲ್ಲಿ ನಾನು ಇಟ್ಕೊಂಡ್ಬಿಡ್ತೀನಿ ಅಷ್ಟೇ. ಬಟ್ ನಾನು ಇದಂತೂ ಯಾರಿಗೂ ಕೊಡಲ್ಲ, ನಂಗೆ ಅಷ್ಟು ಇಷ್ಟ ಆಗಿದೆ. ವಿ ನೆಕ್ ಸ್ಮೂತ್ ಇದೆ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ಓಕೆನಾ? ನೆಕ್ಸ್ಟು ಇನ್ನೊಂದು ಕುರ್ತಾ ಸೆಟ್ ಹಾಕ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಮೂರನೇ ಕುರ್ತಾ ಸೆಟ್ಟು ಇದು ಅಂತೂ ನನಗೆ ಪರ್ಫೆಕ್ಟು ಚೆನ್ನಾಗಿದೆ ಫಿಟ್ಟಿಂಗ್ ಅಂತೂ. ಇದಕ್ಕೇನು ಆಲ್ಟರ್ನೇಷನ್ ಏನು ಬೇಕಾಗಿಲ್ಲ, ಚೆನ್ನಾಗಿದೆ, ಎಲ್ಲ ಕಂಫರ್ಟಾಗೂ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ಆಯ್ತು ಇದು.
ಅದೇ ಹೇಳ್ದಲ್ಲ, ಸ್ವಲ್ಪ ಬಾಟಮ್ ಬೇರೆ ಸ್ವಲ್ಪ ಲೂಸ್ ಅನಿಸುತ್ತೆ. ಏನಂದರೆ ಅದಕ್ಕೆ ಆಲ್ಟರ್ನೇಷನ್ ಆದರೂ ಮಾಡಿಸ್ಕೋಬಹುದು, ಇಲ್ಲಾಂದರೆ ಈ ಥರ ನಿಮಗೆ ತೋರಿಸ್ದೆಲ್ಲ ಲೆಗ್ಗಿನ್ಸ್ ಪ್ಯಾಂಟ್ ಇದಾದರೂ ನಾವು ಹಾಕ್ಕೋಬಹುದು, ಪರವಾಗಿಲ್ಲ. ಅಂತೂ ನನಗೆ ಇಷ್ಟ ಆಯಿತು. ನನಗೆ ಜಾಸ್ತಿ ಇಷ್ಟ ಆಗಿತ್ತು ಅಂದರೆ 3 ಕುರ್ತಾ ಸೆಟ್ಟಲ್ಲೂ ಇದು. ಯಾಕಂದರೆ ತುಂಬ ಇದು ಸಾಫ್ಟು ಸ್ಮೂತು ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಈ 3 ಕುರ್ತಾ ಸೆಟ್ಟು ಅಂಡರು 500 ಒಳಗಡೆನೇ ಬರುತ್ತೆ ನಮಗೆ. ಇದೆಷ್ಟು ಗೊತ್ತಾ? 383 ರುಪೀಸು ನಾನು ಆಫರಲ್ಲಿ ತಗೊಂಡಿದ್ದು. ಅದು ಇನ್ನೊಂದು ತೋರಿಸಲ್ಲ, ಯೆಲ್ಲೋ ಕಲರು, 3 ಒಂದೇ ಕಲರೇ ಕೊಟ್ಟಿದ್ದಾರೆ ಅಲ್ಲ, ಅದು ಬಂದುಬಿಟ್ಟು 500 ರುಪೀಸು. ನೆಕ್ಸ್ಟ್ ಇನ್ನೊಂದು ಎಲ್ಲೋ ತೋರಿಸ್ದೆಲ್ಲ, ಅದು 466 ರುಪೀಸು. ಇದೇ ಕಡಿಮೆ ಪ್ರೈಸ್, ಬಟ್ ಆದರೂ ನೋಡೋಕ್ಕೆ ಚೆನ್ನಾಗಿದೆ ಲುಕ್ ವೈಸು. ಮತ್ತು ಇದು ಏನು ನಮಗೆ ಕಂಫರ್ಟು ಎಲ್ಲನೂ ಅಷ್ಟೇ. ಇದು ಕಡಿಮೆ ಪ್ರೈಸ್ ಆದ್ರೂ ಪರವಾಗಿಲ್ಲ, ನಾನು 10ಕ್ಕೆ 10 ಕೊಡ್ತೀನಿ. ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ನಾನು ಇದನ್ನು ಇಷ್ಟಪಟ್ಟು ಹಾಕ್ಕೊಂಡೆ. ಬಟ್ ನಾನು ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂದ್ಕೊಂಡು ಹೇಳ್ದೆ ಅಲ್ಲ, ಗಲೀಜಾಗ್ಬಿಟ್ರೆ ಮತ್ತೆ ಯಾಕೆ ಅಂದ್ಬಿಟ್ಟು ಮಳೆ ಬರ್ತಾಯಿತ್ತಲ್ಲ, ಸುಮ್ಮನೆ ನಾವು ಅಡುಗೆ ಮಾಡುವಾಗ ಅದು ಇದು ಏನಾದರೂ ಅಡುಗೆ ಮಾಡಿಬಿಟ್ಟು ಹಿಂಗೆ ಒರೆಸ್ಕೊಂಬಿಡ್ತೀವಲ್ಲ, ಇಲ್ಲಾಂದರೆ ಎಣ್ಣೆ ಕಜ್ಜಾಯ ಸುಡೋವಾಗ ಎಣ್ಣೆ ಅದು ಇದೆಲ್ಲ ಬೀಳುತ್ತಲ್ಲ. ಸೊ ಹಾಗಾಗಿ ನನಗೆ ಮನಸ್ಸು ಬಂದಿಲ್ಲ, ಬೇಡಪ್ಪ ಇದು ಕುರ್ತಾ ಸೆಟ್ನ ಚೆನ್ನಾಗಿ ಇಕ್ಕೊಳ್ಳೋಣ, ನಾವೆಲ್ಲಾದರೂ ಆಚೆ ಕಡೆ ಹೋದಾಗ ಹಾಕ್ಕೊಳ್ಳೋಣ, ಪಾರ್ಟಿ ವೇರೋ ಟೆಂಪಲ್ಸ್ಗೋ ಇಲ್ಲ ನಾವು ಟ್ರಿಪ್ಪೋ ಈ ಥರ ಎಲ್ಲನೂ ಹೋದರೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಹಾಕ್ಕೊಂಡಿಲ್ಲ ಅಷ್ಟೇ. ಫ್ರೆಂಡ್ಸ್, ಇಷ್ಟೇ ಬ್ಲಾಗ್. ನಿಮ್ಗೆ ಈ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಈ ಕುರ್ತಾ ಸೆಟ್ಟು ಇವೆಲ್ಲನೂ ನಿಮಗೆ ಲಿಂಕ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಓಕೆನಾ? ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.